ಧರ್ಮ ಶಬ್ದವು ಧೃ ಮತ್ತು ಅಹಂ ಮೂಲ ಶಬ್ದದಿಂದ ನಿರ್ಮಿತವಾಗಿದೆ. ಧೃ ಅನ್ನು ಅಹಂನೊಂದಿಗೆ ಕೂಡಿಸಿದಾಗ ಪರಿಣಾಮಿ ಶಬ್ದವು ಧ್ರಾಹಂ ಆಗಿರುತ್ತದೆ. ಆದರೆ ಕಾಲಾನಂತರದಲ್ಲಿ ಇದು ಧರ್ಮ ಎಂದು ಉಚ್ಚರಿಸಲ್ಪಡಲು ಬಂದಿರಬಹುದು. ಪರ್ಯಾಯವಾಗಿ ಧೃ ಮತ್ತು ಅಹಂ ಸಂಯೋಜನೆಯು ಧರ್ಮಗೆ ಕಾರಣವಾಗಬಹುದು, ಅದು ಕಾಲಾನಂತರದಲ್ಲಿ ಧರ್ಮ ಎಂದು ಉಚ್ಚರಿಸಲ್ಪಡಲು ಬಂದಿರಬಹುದು. ಯಾವುದೇ ವಿಧದಲ್ಲಿ, ಧೃ ಎಂದರೆ ಧರಿಸುವುದು ಅಥವಾ ಆಧಾರ ನೀಡುವುದು ಅಥವಾ ಎತ್ತಿ ಹಿಡಿಯುವುದು ಎಂದರ್ಥ ಮತ್ತು ಅಹಂನ ಅರ್ಥ ಅಹಂಕಾರ ಅಥವಾ ಆತ್ಮ. ಇದರ ಆಧಾರದ ಮೇಲೆ ಧರ್ಮ ಎಂದರೆ ಅಹಂ ಅನ್ನು ಎತ್ತಿ ಹಿಡಿಯುವುದು ಅಥವಾ ಅಹಂ ಅನ್ನು ಧರಿಸುವುದು ಎಂದು ಅರ್ಥ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಧರ್ಮವು ಸಂಪೂರ್ಣವಾಗಿ ಅಹಂನ ಬಗ್ಗೆ ಸಂಬಂಧಿಸಿದೆ. ಅಹಂ ಒಬ್ಬ ವ್ಯಕ್ತಿಯ ಸ್ವಯಂ ಅಥವಾ ಅಹಂಕಾರವನ್ನು ಸೂಚಿಸುತ್ತದೆ. ಅಹಂ ಅಹಂಕಾರ ತತ್ವದೊಂದಿಗೆ ಸಂಬಂಧ ಹೊಂದಿದೆ. ಅಹಂಕಾರ ತತ್ವ ಭೌತಿಕ ಕ್ಷೇತ್ರದಲ್ಲಿ ಅತ್ಯುನ್ನತ ತತ್ವವಾಗಿದೆ.